Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮನೆಗೆ ರಿಲೇಟಿವ್ಸ್ ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಏನೇನೆಲ್ಲ ಮಾಡಿದ್ದೀವಿ, ಹೇಗೆ ಹೋಗ್ತಾ ಇದೆ ಇವತ್ತಿನ ದಿನ ಅಂತ ನಾನು ನಿಮಗೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಟ್ರೈಪಾಡ್ ಇಲ್ಲ ಸದ್ಯಕ್ಕೆ, ಸುಮ್ಮನೆ ಎಲ್ಲೆಲ್ಲಿ ಅಡ್ಜಸ್ಟ್ ಆಗುತ್ತೆ ಅಲ್ಲಿ ಆ ಥರ ಕ್ಯಾಮ್ರಾನ ಪ್ಲೇಸ್ ಮಾಡ್ತಾ ಇದ್ದೀನಿ. ಏನು ಅಂದ್ಕೊಂಬೇಡಿ ಕ್ಯಾಮ್ರಾ ಆ್ಯಂಗಲ್ ಚೆನ್ನಾಗಿಲ್ಲ ಅಂತೆಲ್ಲ, ಜಸ್ಟು ಹಾಗೆ ನಿಮಗೆ ತೋರ್ಸೋಕ್ಕೆ ಅಷ್ಟೇ, ಓಕೆನಾ? ಇವತ್ತಿನ ವ್ಲಾಗ್ನ ಹಾಗಾದರೆ ಶುರು ಮಾಡೋಣ, ಬೇಗ ಬೇಗ ಬನ್ನಿ. ಸೊ ನಾನು ಜಸ್ಟ್ ಒಂದು ಕ್ಯಾಶುವಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಮನೇಲಿ ವಡೆ ಪ್ರಿಪೇರ್ ಮಾಡಿದ್ದೀವಿ, ಏನಕ್ಕೆ ಅಂತ ಹೇಳ್ತೀನಿ ವಿಡಿಯೋದಲ್ಲಿ, ಓಕೆ? ಆ್ಯಕ್ಚುಲಿ ನೆಕ್ಸ್ಟ್ ವೀಕಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ವೆಡ್ಡಿಂಗ್ ಇವೆಂಟ್ ನಡೀತಾ ಇದೆ. ಅದಕ್ಕೋಸ್ಕರ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ಫೋರಮಿಗೆ ಹೋದ್ವಿ. ಆ್ಯಕ್ಚುಲಿ ನಂದೆಲ್ಲ ಶಾಪಿಂಗ್ ಕಂಪ್ಲೀಟ್ ಆಗಿತ್ತು. ನಂದು ಸುಮಾರು ಸೀರೆಗಳು ಅದು ಇದು ಎಲ್ಲ ತೊಗೊಂಡಿದ್ದೆ, ಎಲ್ಲ ಬ್ಲೌಸ್ ಹೊಲಿಯೋಕ್ಕೆ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟಿದ್ದೆ. ಸೋಮು ನಾನು ಹೊಸದೇ ಹಾಕ್ಕೋತೀನಿ. ಅವರ ಅವರು ಸಾಮಾನ್ಯ ಯಾವಾಗಲೂ ಶಾಪಿಂಗ್ ಮಾಡಲ್ಲ, ಯಾವಾಗೋ ಒಂದೊಂದು ಸರಿ ಅಷ್ಟೇ ಅವ್ರು ಶಾಪಿಂಗ್ ಮಾಡೋದು. ಒಂದೇ ಸರಿ ಚೆನ್ನಾಗಿರೋದು ತೊಗೋತಾರೆ ಆ ಥರ. ಅದಕ್ಕೆ ಇವಾಗ ಒಂದು ತೊಗೊಳ್ಳೋಣ, ಒಂದು ಶರ್ಟ್ ಏನಾದ್ರು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು ಫೋರಮಿಗೆ. ಒಂದು ಝಾರಾದಲ್ಲಿ ಜಾಕೆಟ್ ಒಂದು ನೋಡ್ಕೊಂಡು ಬಂದಿದ್ವಿ, ಆವಾಗ ಅದು ತೊಗೊಳಕ್ಕಾಗಿರಲಿಲ್ಲ, ಸುಮ್ಮನೆ ಹಾಗೆ ಬಂದುಬಿಟ್ಟಿದ್ವಿ. ಮತ್ತು ಅಲ್ಲೊಂದು ಜಾಕೆಟ್ ತೊಗೋಬೇಕಿತ್ತು, ಮತ್ತು ಇನ್ನೊಂದು ಶರ್ಟ್ ಏನೋ ನೋಡ್ತಾಯಿದ್ರು, ಅದೊಂದು ತೊಗೊಂಡು ವಾಪಸ್ ಬಂದ್ವಿ ನಾವು ಅಷ್ಟೇ. ನಂದಿನ್ನೇನು ಶಾಪಿಂಗ್ ಇರಲಿಲ್ಲ, because ಎಲ್ಲ ನನ್ನ ಬರ್ಡೇಗೆ ಇವಾಗ ಸುಮಾರು ತೊಗೊಂಬಿಟ್ಟಿದ್ದೆ. ಜಾನ್ವರಿ ಮಂತ್ ಅಂತ ಬಂದುಬಿಟ್ರೆ ನಮ್ಮ ಮನೇಲಿ January month it's a expensive month ಅಂತಲೇ ಅರ್ಥ, ಓಕೆನಾ? ನಂದು ಸಿಕ್ಕಾಪಟ್ಟೆ ಏನಾದ್ರು ಶಾಪಿಂಗ್ ಮಾಡಿಬಿಡ್ತೀನಿ, ಇಲ್ಲ ಸೋಮು ಏನಾದ್ರು ತೊಗೋತಾರೆ, because ಹೊಸ ವರ್ಷ ಅಂತ ಅದೊಂದು ಹೈಪ್, ಹೊಸ ವರ್ಷಕ್ಕೆ ಏನಾದ್ರು ತೊಗೋಬೇಕಂತ. Because ವರ್ಷ ಪೂರ್ತಿ ನೀವು ಕೆಲಸ ಮಾಡಿರ್ತೀರ, ನಿಮಗೆ ಅಂತ ನೀವೇನಾದರೂ ಒಂದು ಗಿಫ್ಟನ್ನ ನಿಮಗೆ ಅಂತಲೇ ನೀವು ಮಾಡ್ಕೋಬೇಕು, ಆಯಿತಾ? ಪ್ರತಿ ಸರಿನೂ ಅಷ್ಟೇ, ನಾವು ಹಂಗೇನೆ ಇಯರ್ ಎಂಡಲ್ಲಿ, ಡಿಸೆಂಬರ್ ಎಂಡಲ್ಲಿ ಇಲ್ಲ ಅಂತ ಹೇಳಿದರೆ ಜಾನ್ವರಿ ಮಂತಲ್ಲಿ, ಇದೆರಡು ಮಂತಲ್ಲಿ ಏನಾದರೂ ಎಕ್ಸ್ಪೆನ್ಸಿವ್ ಥಿಂಗ್ ನಮಗೋಸ್ಕರ ತೊಗೋತೀವಿ, ಆ ಥರ. ಈ ಸರಿನೂ ಹಾಗೇ ಮಾಡಿದ್ವಿ. ನಾನು ನಿಮಗೆ ತೋರಿಸಿಲ್ಲ ಅಂತ ಅನಿಸುತ್ತೆ, ಒಂದು ಶೂಸ್ ತೊಗೊಂಡಿದ್ದೀನಿ, ತೋರಿಸ್ತೀನಿ. ಇವಾಗ ನೋಡಿ ಝಾರಾದಲ್ಲಿ ಶಾಪಿಂಗ್ ಮಾಡೋಕ್ಕೆ ಬಂದ್ವಿ. ಕಿರಣ್ ನನಗೆ ವಿಡಿಯೋ ಮಾಡ್ತಿರೋದು ಆ್ಯಕ್ಚುಲಿ, ಅದಕ್ಕೆ ನೀನು ಕ್ರೆಡಿಟ್ಸ್ ಕೊಡಬೇಕು ಕಿರಣ್ಗೆ ಅಂತ ಸೋಮು ನನಗೆ ಇದು ಮಾಡ್ತಾಯಿದ್ರು, ರೇಗಿಸ್ತಾಯಿದ್ರು. ಹಂಗೆ ಸುಮ್ಮನೆ ವಿಡಿಯೋ ಮಾಡಿಸ್ಕೊಂಬಿಡಿ ಕಿರಣ್, ಕ್ರೆಡಿಟ್ ಕೊಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆಲ್ವೇಸ್ ನನಗೆ ಯಾವಾಗಲೂ ಅಷ್ಟೇ, ಹೊರಗಡೆ ಏನಾದರೂ ನಾವು ನಾಲ್ಕು ಜನ ಹೋದ್ವಿ ಅಂತ ಹೇಳಿದ್ರೆ ಇದರ ನನಗೆ ಅರಿಣಿ ಅಕ್ಕ ವೀಡಿಯೋನ ಮಾಡ್ತಿದ್ರು, ಫೋಟೋಸ್ನ ಅವರೇ ತೆಗಿಯೋದು, ಸಖತ್ತಾಗಿ ತೆಗಿತಿದ್ರು ಅವರು. ಇಲ್ಲಾಂದರೆ ಕಿರಣ್, ಅದೇ ಇವ ಇದು ಫಸ್ಟ್ ಟೈಮ್ ಮಾಡಿರೋದು ಕಿರಣ್ ಆ್ಯಕ್ಚುಲಿ ನನ್ನ ವೀಡಿಯೋ. ಯಾವಾಗಲೂ ನಾನು ಬೇರೆ ಅವ್ರದ್ದು ಫ್ರೇಮ್ನ ಕ್ಯಾಪ್ಚರ್ ಮಾಡ್ತೀನಿ, ನಂದು ಯಾರೂ ಮಾಡೋದೇ ಇಲ್ಲ ಅಂತ ಹೇಳ್ತಾ ಇದ್ನಾ, ಅದಕ್ಕೆ ಈ ಸರಿ ಕಿರಣ್ ನನಗೆ ಕ್ಯಾಪ್ಚರ್ ಮಾಡಿರೋದು. Thank you so much ಈ ವಿಡಿಯೋಯಿಂದ.
ಹಾಂ, ಇವಾಗ ನೋಡ್ತಿದ್ದಾರಲ್ಲ ಅದೇ ಜಾಕೆಟ್ ಸೋಮು ತೊಗೊಬೇಕು ಅಂತ ಅಂದ್ಕೊತಾ ಇದ್ದಿದ್ದು. ಇದು ಆರು ಸಾವಿರ ಚೇಂಜ್ ಏನೋ ಇತ್ತು ಅಷ್ಟೇ. ಹಂಗಾಗಿ ಅದನ್ನು ಒಂದು ಸುಮಾರು ದಿವಸದಿಂದ ನೋಡಿದ್ವಿ, ಅದ್ರ ಹಿಂದೆನೇ ಬಂದುಬಿಟ್ಟು ತೊಗೊಂಡ್ವಿ ಅಷ್ಟೇ, ಇನ್ನೇನಿಲ್ಲ. ನಾನು ಇಲ್ಲಿ ತೊಗೊಂಡಿಲ್ಲ ಏನೂ, ಸೋಮು ಮಾತ್ರ ತೊಗೊಂಡ್ರು ಅಷ್ಟೆ.
ಮೂವೀಸಲ್ಲಿ ಬರಲ್ಲ ಕ್ರೆಡಿಟ್ಸ್ ಅಂತ.
ಹಂಗೆ.
ಹಾ, ಕ್ರೆಡಿಟ್ ಕಿರಣ್, ವಿಡಿಯೋಗ್ರಫಿ ಕ್ರೆಡಿಟ್ ಕಿರಣ್ ಅಂತ ಬರ್ಬೇಕಲ್ಲಿ, ಆಯ್ತಾ?
ನಾನು ಹೇಳ್ತಾ ಇರ್ತೀನಿ, ಅಸಿಸ್ಟೆಂಟ್ ಆಗಿ ಇಟ್ಕೊಬಿಡು ಇಟ್ಕೊಬಿಡು.
ಹಾ ಹಾ, ಇಟ್ಕೋದೆ. ಅದು ಎಮ್ ಇದೆ. I am checking S. S ತುಂಬ ಟೈಟ್ ಆದರೆ ಇದು ಮಾಡ್ತೀನಿ.
ಟೈಟ್ ಆಗಿದೆಯಾ?
ಅದನ್ನೊಂದ್ಸರಿ ಟ್ರೈ ಮಾಡ್ಬೇಕಾಯ್ತು. ದೀಪ್ ಹೇಳಿದ್ವಲ್ಲ.
ಬ್ಲೂ ಕಲರಾ?
ಚೆನ್ನಾಗಿದೆ ತಾನೇ ಆ ಥರ
ಹಾ, ಚೆನ್ನಾಗಿದೆ ಅದು, ಸ್ಟೈಲಿಶ್ ಆಗಿ ಅದನ್ನ.
ಇದೆ, ಬಟ್ ಅದು ಜಾಸ್ತಿ ಇರುತ್ತೆ.
ಇದು ನೀವು ಬೈಕ್ ರೈಡ್ ಏನಾರು ಹೋದ್ರೆ
ಹಾ, ಇಲ್ಲ, ಒಳಗಡೆ
ಐತ್
ಅಲ್ಲ? ಟೈಟ್ ಟೈಟ್
ಇದೆಲ್ಲ ಇಡಿ. ಇಲ್ಲ, ಕರೆಕ್ಟ್ ಇದೆ.
ಈ ಥರ ಟ್ರೈ ಮಾಡ್ರಿ ಕ್ಯಾಶುವಲ್ಲು. ಸೋಮು ಇದಿದೆಯಲ್ಲ ನೋಡಿ, ನೀವು ಇಷ್ಟ ಆಗಲ್ವಾ? ಆ ಬ್ಲೂನು ಸಖತ್ತಾಗಿದೆ ಆ್ಯಕ್ಚುಲಿ.
ಈ ಥರದ್ದೊಂದು ತಗೋಬೇಕು ಅಂತ ಇದ್ದೀನಿ.
ಓಕೆ, ಎಮ್ ತಗೊಳ್ಳಿ, ಎಸ್ ತುಂಬ ಟೈಟ್ ಇದೆ ಅಲ್ಲನೂ.
ಆಗಿದೆ, ಒಂದ್ಸಲ ಟ್ರೈ ಮಾಡೋಣ ಬಿಡಿ, ಸಾಕು ನನ್ನ ವಿಡಿಯೋ.
ಏಕೆ ಮೇಡಮ್?
ಏನಾರು ಮಾಡಿಪಾ.
ಏನು ಇದೇ ತಗೊಂತಿದ್ದೆ.
Okay done.
ಅದೆಲ್ಲ ಕಾಸ್ಟ್ಲಿ ಇದೆ, ಸೆವೆನ್ ತೌಸಂಡ್ ಮೇಲೆ ಇದೆ. ನನ್ನ ಬಜೆಟ್ ಫೈವ್ ತೌಸಂಡ್ ಅಷ್ಟೇ.
ನೀನೇ ನಾನು ನೋಡು ಕಿರಣ, ನೀನೇ ನಾನು ತಗೋ ಶರ್ಟು, ನೀನೇ ನಾನು ನೋಡು.
ಬನ್ನಿ, ಒಂದು ಫೈವ್ ಫೀಟ್ ಇದ್ರೊಳಗೆ ಝಾರಾದಲ್ಲಿ ಒಂದು ಒಂದು ಒಳ್ಳೆ ಶರ್ಟ್ ತಗೊಂಡು
ಏ ಬೇಡ ಬೇಡ.
ಯಾಕೆ ತಗೋ, ಅವ್ರದ್ದಾಯ್ತಲ್ಲ, ನೀನೊಂದು ತಗೋ.
ಕಲರ್ಫುಲ್ ಶರ್ಟ್ ಚೆನ್ನಾಗಿರುತ್ತೆ.
ಏಯ್ ತಗೊಳ್ಳೋ. ಅಲ್ಲಿಂದ ನಾನು ಮ್ಯಾಕ್ ಕಾಸ್ಮೆಟಿಕಲ್ಲಿ ಒಂದು ಲಿಪ್ಸ್ಟಿಕ್ ಬೈ ಮಾಡಬೇಕಿತ್ತು, ಖಾಲಿಯಾಗಿತ್ತು. ಸೊ ಅದನ್ನೊಂದು ತೊಗೊಂಡು, ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಶೇಡ್ ಮ್ಯಾಕಲ್ಲಿ ರೂಬಿ ಹೂವು, ಅದು ಆಲ್ಮೋಸ್ಟ್ ಎಲ್ಲರ ಫೇವ್ರೆಟ್ ಕೂಡ, ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಹಾಗಾಗಿ ತೊಗೊಳ್ಳೋಣ ಅಂತ ಹೋದೆ. ಅದಾದಮೇಲೆ ಮಲ್ಬಾರ್ ಗೋಲ್ಡ್ಗೆ ಹೋಗಿದ್ವಿ. ಮಲ್ಬಾರ್ ಗೋಲ್ಡಲ್ಲಿ ಒಂದು ಗೋಲ್ಡ್ ಕಾಯಿನ್ ಆ್ಯಸ್ ಯೂಶ್ವಲ್ ಯಾವಾಗಲೂ ನಾವು ಬೈ ಮಾಡ್ತೀವಿ, ನಿಮಗೆ ಗೊತ್ತೇ ಅಲ್ವಾ. ಅದೇ ರೀತಿ ಒಂದು ಗೋಲ್ಡ್ ಕಾಯಿನ್ನ ತೊಗೊಳ್ಳೋಣ ಅಂತ ಹೋದ್ವಿ. That is two gram gold coin. Every time two grams ತೊಗೋತೀವಿ, ಯಾವಾಗ ಆ ಕಡೆ ಹೋಗ್ತೀವೋ ಅವಾಗೆಲ್ಲ ತೊಗೊಂಬರ್ತೀವಿ ಒಂದೊಂದಷ್ಟೇ ಆ ಥರ.
ಹಾಗೆ ಅಲ್ಲಿಂದ ಎಲ್ಲರೂ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ, because ಮಧ್ಯಾಹ್ನ ಲೇಟಾಗಿ ನಾವು ಲಂಚ್ ಮಾಡಿದ್ವಿ. ಫುಲ್ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು ಮಧ್ಯಾಹ್ನ. ನಾವೆಲ್ಲ ನಾಲ್ಕು ಗಂಟೆಗೆ ಊಟ ಮಾಡ್ಕೊಂಡಿದ್ವಿ. ಮನೆಯಲ್ಲಿ ನಾನೇ ಎಲ್ಲ ಮಾಡಿದ್ದೆ, ಇದೆಲ್ಲ ಮಾಡಿದ್ದೆ, ಚ ಮಟನ್ ಚಿಕನ್ ಎಲ್ಲ ಮಾಡಿದ್ದೆ. ಹಾಗಾಗಿ ನಾಟಿ ಕೋಳಿ ತರಿಸ್ಬಿಟ್ಟು ಅದೇ ಮಾಡಿಬಿಟ್ಟಿದ್ನಲ್ಲ, ಫುಲ್ ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ವಿ ಚೆನ್ನಾಗಿ. ಹಾಗಾಗಿ ಏನೂ ಹೆವಿ ಫುಡ್ ತೊಗೊಂಡಿಲ್ಲ. ಒಂದು ಬಿಸಿ ಬಿಸಿಯಾಗಿ ಕಾಫಿ ತೊಗೊಂಡು, ಕಿರಣ್ ಒಂದು ಕೋಲ್ಡ್ ಕಾಫಿ ತೊಗೊಂಡು, ಒಂದು ಚೀಸ್ ಕೇಕ್ ತೊಗೊಂಡ ಅಷ್ಟೇ. ಸೊ ಅದು ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ಬೆಳಗ್ಗೆ ಎದ್ಬಿಟ್ಟು ಬಿಸಿನೀರು ಕುಡಿಯೋ ಹ್ಯಾಬಿಟ್ ಇದೆ. ನಿಮ್ಮ ನೀವು ಅದನ್ನು ರೂಢಿಸ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. Because ಬಿಸಿನೀರು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ನಮ್ಮ ಒಂದು ಡೇ ಟು ಡೇ ಲೈಫಲ್ಲಿ, ಓಕೆನಾ? ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡೀರಿ. ಅದಕ್ಕೆ ಹನಿ ಮತ್ತು ಲೆಮನ್ ಅದೆಲ್ಲ ನನಗೆ ಆಪ್ಷನ್ ನನಗೆ ಗೊತ್ತಿಲ್ಲ, ನಾನು ಟ್ರೈ ಕೂಡ ಮಾಡಲ್ಲ.
ಅದು ಸರಿ,
ಬಟ್ ಅದು ನಂಗೆ ತುಂಬ ಇಷ್ಟ
ಓ, ಅಷ್ಟಾಗ್ತದೆ.
ಅವಳೇ ಸಿಕ್ಕದೆ ಅರ್ಧ
ಬಿಸಿನೀರು ಕುಡಿಯೋಕ್ಕೆ.
ಮತ್ತೆ ಚೀಟಿನೂ ಕಟ್ಬೇಕಲ್ಲ ಈ ಸತಿ.
ಹಾಕ್ಬಿಡ್ತಾಳೆ ಪಾಪ, ಅದಕ್ಕೆ.
ಹಾಂ,
ನೋಡಿ ಗೈಸ್, ನಮ್ಮ ಚೈತ್ರಂಗೋಸ್ಕರ ಹೊಸದೊಂದು ಬುಕ್ ಆರ್ಡ್ರ್ ಮಾಡಿದ್ದಾರೆ ಸೋಮು. ಚೈತ್ರ ಇಂಗ್ಲೀಷ್ ಒಂದೇ ಕಷ್ಟ ಅಲ್ಲ ಚೈತ್ರ?
ಇಡೀ ಅಲ್ಲ, ಅವಳು ಅವಳು ಯೂಟ್ಯೂಬಲ್ಲಿ ಬಂದ್ರೆ ನಿಂಗೆ ಏನು ಅಬ್ಜೆಕ್ಷನ್ ಇಲ್ವಾ?
ಯಾವ್ದಿದು ಸ್ಟ್ಯಾಂಡರ್ಡ್?
ಇದು ಯಾವುದು ಎಷ್ಟು ಇಲ್ಲಿ ನೋಡು.
ಏನಿಲ್ಲ, ಅವಳಿಗೆ ಖುಷಿ ಆಗುತ್ತಲ್ಲೇನೆ? ಹ್ಞೂ
ಹ್ಞೂ ಇದು ನನಗನ್ಸೋ ಪ್ರಕಾರ ಎಷ್ಟೊಂದು ಜನದ ಲೈಫ್ ಚೇಂಜ್ ಮಾಡಿರೋ ಬುಕ್ ಅನಿಸುತ್ತೆ.
ಹ್ಞೂ ಒನ್ ನೈಂಟಿ ರುಪೀಸ್ ಅಷ್ಟೇ.
ಅಂದರೆ ಲೈಕ್ ಇವಾಗ ಫಾರ್ ಎಕ್ಸಾಂಪಲ್ ಕನ್ನಡ ಮೀಡಿಯಮಿಂದ ಬಂದಿರೋರಿಗೆ ಸಡನ್ನಾಗಿ ಇಂಗ್ಲೀಷ್ ಸ್ಟಾರ್ಟ್ ಮಾಡ್ಕೊಂಡಾಗ ಕಾಲೇಜ್ ಲೆವೆಲಲ್ಲಿ.
ಹೌದು, ಸರಿ, ಓಕೆ. ಹಂಗಾರೆ ನಾವು ಹೋಗ್ಬಿಟ್ಟು ಬರ್ತೀವಿ. ಕಾಫಿ ಒಂದು ಕುಡ್ಬಿಟ್ಟು ಹೋಗೋಣ.
ಹ್ಞೂ
ಏನು ಮಾಡ್ತಿ ತಿಂಡಿ?
ಇವತ್ತು ಇಡೀ ಡಿ ಮಾರ್ಟ್ನೇ ಶಾಪಿಂಗ್ ಮಾಡಬೇಕಾ?
ತಿಂಡಿ ಏನು ಮಾಡ್ತಿ?
ಡಿ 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 ಮಾಡೋಣ.
ತಿಂಡಿ
ಚಿತ್ರಾನ್ನ,
ತಿಂಡಿ ಚಿತ್ರಾನ್ನ.
ಹಾಂ,
ಕಡಲೆಬೇಳೆ ನೆನೆ ಹಾಕಿದ್ದೀನಿ, ಹೆಸರುಬೇಳೆ ನೆನೆ ಹಾಕಿದ್ದೀನಿ ಕೋಸಂಬರಿಗೆ, ಕಡಲೆಬೇಳೆ ವಡೆ, ಪಾಯಸಕ್ಕೆ.
ಪಾಯಸಕ್ಕೆ ಶಾವಿಗೆ.
ಇದ್ರ ಬೇಳೆಕಾಳು ಪಾಯಸ ಬರುತ್ತೆ, ಬೇಳೆ ಪಾಯಸ ಮಾಡಿ.
ಹಾಂ,
ಏನಾದ್ರು
ಏನಾಗಲ್ವಾ?
ಹ್ಞೂ
ಯಾಕೆ ಮಕ್ಕ ಹಂಗೆ ಹಿಡ್ಕೊಂಡಿದ್ಯಾ ಅವಳೆ?
ಯಾವ ರೀತಿ
ರೀತಿ ಎಡ್ಜಿಗೆ ಹಾಕ್ಬಿಡಿ ಒಂದೆರಡು ಮೂರು ಕಾರ್ ಪಾರ್ಕ್ ಮಾಡೋ ಥರ. ಗೈಸ್ ನೋಡಿ, ಫಸ್ಟು ನಾವೇ ಡಿ ಮಾರ್ಟಿಗೆ, ಇನ್ಯಾರೂ ಇಲ್ಲ. ಅಲ್ಲೊಂದು ಕಾರ್ ನಿಂತಿದೆ, ಇಲ್ಲೊಂದು ಕಾರ್ ನಿಂತಿದೆ. ಇದು ಯಾವುದೋ ಮೋಸ್ಟ್ಲಿ ಇದು ಇದ್ರ ಕಾರು, ಬಾಡಿಗೆ ಕಾರು. ಬಟ್ ಅಲ್ಲಿ ಯಾವುದೋ ಒಂದು ಬಂದಿದೆ. ಅದು ಬಿಟ್ಟರೆ ನೆಕ್ಸ್ಟು ನಾವೇ, ಇನ್ಯಾರೂ ಇಲ್ಲ ಡಿ ಮಾರ್ಟಲ್ಲಿ. ಆ್ಯಕ್ಚುಲಿ ಈ ಥರ ಬಂದರೆ ಶಾಪಿಂಗ್ ಚೆನ್ನಾಗಾಗತ್ತೆ. ಯಾವಾಗೋ ರಶ್ ಇರೋ ಟೈಮಲ್ಲಿ ಬಂದರೆ ತುಂಬ ಡಿಫಿಕಲ್ಟ್ ಶಾಪಿಂಗ್ ಮಾಡೋದು.
ಔಟ್ಫಿಟ್ ಸ್ವಲ್ಪ ಬೆಚ್ಚಗಿರೋದೇ ಹಾಕ್ಕೊಂಬಂದಿದ್ದೀನಿ, because ಸಖತ್ ಚಳಿ. ಗಾಡಿನ ಹೋಗ್ತಾ ಇದ್ದೀವಿ ಡಿ ಮಾರ್ಟಿಗೆ. ಡಿ ಮಾರ್ಟ್ ಹ್ಞೂ ನಾವು ಈ ಥರ ಆ್ಯಕ್ಚುಲಿ ಬಂದಿದ್ದು ಯಾವಾಗ ಲಾಕ್ಡೌನ್ ಟೈಮಲ್ಲಿ ಬಂದಿದ್ವಿ ಆಯಿತಾ. ಲಾಕ್ಡೌನ್ ಟೈಮಲ್ಲಿ ಇನ್ನೇನು ಟಿ ವಿ ಇಪ್ಪತ್ನಾಲ್ಕು ಗಂಟೆ ನ್ಯೂಸ್ ಚಾನಲ್ಲೇ ರನ್ ಆಗ್ತಿರ್ತಿತ್ತಲ್ಲ ಮನೇಲಿ. ಆಮೇಲೆ ಅಲ್ಲಿ ಅನೌನ್ಸ್ ಮಾಡಿದ್ರು ಇನ್ನೇನು ಲಾಕ್ಡೌನ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಂತ, ನಾಳೆಯಿಂದ ಅಂತ. ಟಕ್ಕಂತ ಏಳು ಗಂಟೆಗೆ ಹೊರಟ್ಬಿಟ್ಟಿದ್ವಿ ಡಿ ಮಾರ್ಟಿಗೆ. ನಾವು ಒಳಗೆ ಹೋಗಿ ಹೊರಗೆ ಬರೋಷ್ಟರಲ್ಲಿ ಒಂದು ಸಾವಿರ ಜನ ನಿಂತ್ಬಿಟ್ಟಿದ್ರು ಲೈನಲ್ಲಿ. ಅದೊಂದು ತುಂಬ ಮೆಮೊರಿ ಡಿ ಮಾರ್ಟಿಂದು ಅಲ್ಲ ಸಮ. ನಾವೇ ಅವಾಗ ಅಷ್ಟೇ ಹಿಂಗೆ ಓಡ್ ಬಂದ್ಬಿಟ್ಟಿದ್ವಿ ಫಸ್ಟು. ಒಂದು ಮೂರು ತಿಂಗ್ಳಿಗೆ ಆಗೋಷ್ಟು ಐಟಮ್ಸ್ ಎಲ್ಲ ಮನೇಲೇ ತಂದು ಇಟ್ಕೊಂಡು ಹಂಗೆಲ್ಲ ಮಾಡಿದ್ವಿ. ಲಾಕ್ಡೌನ್ ಆ್ಯಕ್ಚುಲಿ ಯಾರು ಎಂಜಾಯ್ ಮಾಡಿದ್ರೋ ಇಲ್ಲೋ, ನಾವಂತೂ ಮನೇಲಿ ಭಾರಿ ಎಂಜಾಯ್ ಮಾಡಿದ್ವಿ. ಒಂಥರ ಚೆನ್ನಾಗಿತ್ತು ಅವಾಗ. ಇವಾಗ ಬನ್ನಿ ಶಾಪಿಂಗ್ ಮಾಡಿಕೊಂಡು ಬರೋಣ ಬೇಗ ಬೇಗನೆ. ಹ್ಞೂ ನಾನು ಶಿವಮೊಗ್ಗ ಬಂದ್ನಲ್ಲ ಬಿ ಆರ್ ಪಿಗೆ, ಅವಾಗ ಬಂದು ಬರೋಕ್ಕಿಂತ ಮುಂಚೆ ನಾವು ಶಾಪಿಂಗ್ ಮಾಡಿದ್ದು. ಅದಾದಮೇಲೆ ನಾವು ಶಾಪಿಂಗ್ ಮಾಡಿರಲಿಲ್ಲ. ಮತ್ತೆಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಂದು ಇಟ್ಟಿದ್ವಿ, ಇನ್ನೇನು ಊರಿಗೆ ಹೋಗ್ತೀವಿ ಅಂತ ಗೊತ್ತಿತ್ತಲ್ವ. ಮತ್ತು ಡಿಸೆಂಬರ್ ಮಂತಲ್ಲಿ ಆಲ್ಮೋಸ್ಟ್ ನಾವು ಜಾಸ್ತಿ ಇರೋದಿಲ್ಲ ಮನೇಲಿ ಅಂತ ಗೊತ್ತಾಗಿ ಒಂದು ಚೂರೇ ತೊಗೊಂಡು ಬಂದಿದ್ದೆ. ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿತ್ತು. ಹಾಗಾಗಿ ಇವಾಗೆಲ್ಲ ತೊಗೊಳ್ಳೋಣ ಹೆಂಗಿದ್ರು ಇವತ್ತು ನಮ್ಮ ಮನೆಗೆ ದರ್ಶು ಮತ್ತು ಜ್ಯೋತಿ ಆಂಟಿ ಬರ್ತೀನಿ ಅಂತ ಹೇಳಿದರು. ಸೊ ಇಲ್ಲಿ ನಾನು ಹೇಳಿದ್ನಲ್ಲ ಒಂದು ಕಸಿನ್ ವೆಡ್ಡಿಂಗ್ ಇದೆ, ಅವ್ರ ವೆಡ್ಡಿಂಗಿಗೋಸ್ಕರ ಬಂದಿದ್ದರು ಅವರು ಕೂಡ. ಎಲ್ಲರೂ ಹೋಗಬೇಕು, ಹೊರಡಬೇಕು. ಆ್ಯಕ್ಚುಲಿ ಫೆಬ್ರವರಿ ಫಸ್ಟ್ ಆ್ಯಂಡ್ ಸೆಕೆಂಡಿಗೆ ಇರೋದು ಈವೆಂಟ್. ಹಾಗಾಗಿ ಇವತ್ತು ಹೊರಟಿದ್ರಲ್ಲ, ಅವ್ರ ಜೊತೆನೇ ಎಲ್ಲ ಬೇಕಾಗತ್ತೆ ಮನೆಗೆಲ್ಲ ಗ್ರಾಸರೀಸ್ ಅಂತ ಹೇಳ್ಬಿಟ್ಟು ಎಲ್ಲನೂ ಶಾಪಿಂಗ್ ಮಾಡಿದ್ವಿ. ಸುಮಾರು ಒಂದು ಹದಿನೈದು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿದ್ದೀನಿ. <laughs> ಏನಂತ ಹೇಳಿದ್ರೆ, ಸುಮಾರು ದಿವಸದ ಮೇಲೆ ಹೋದಾಗ ಹಿಂಗೇ ಆಗುತ್ತೆ, ಒಂದು ಸ್ವಲ್ಪ ಜಾಸ್ತಿ ಖರ್ಚು ಮಾಡಿಬಿಡ್ತೀನಿ. ಅಂದರೆ ಏನೇನು ಬೇಕು, ಶಾಂಪೂ ಐಟಮ್ಸ್ಗಳು ಜಾಸ್ತಿ ಹೋಗುತ್ತೆ ನಮ್ಮ ಮನೇಲಿ. ನಾನು ತುಂಬ ಹೇಳಿದ್ದೀನಿ, ಬಾತ್ರೂಮ್ ಐಟಮ್ಸ್ಗಳಿಗೆ ತುಂಬ ಜಾಸ್ತಿ ದುಡ್ಡು ಖರ್ಚಾಗುತ್ತೆ ನಮ್ಮ ಮನೇಲಿ. Because ಒಬ್ಬೊಬ್ರದ್ದು ಒಂದೊಂದು ಬ್ರ್ಯಾಂಡು, ಒಬ್ಬೊಬ್ರದ್ದು ಒಂದೊಂದು ಥರ ತೊಗೊಳ್ಳೋದು. ಸೊ ಅದು ಸ್ವಲ್ಪ ಜಾಸ್ತಿ ಹೋಗುತ್ತೆ. ಅದು ಬಿಟ್ಟರೆ ಇನ್ನು ಮಿಕ್ಕಿದ ರೇಷನ್ ಎಲ್ಲ ಏನಿಲ್ಲ, ಅದೇನು ಅಷ್ಟೊಂದೇನು ಜಾಸ್ತಿ ಆಗೋದಿಲ್ಲ. ಒಂದು ಐದು ಸಾವಿರ ರೂಪಾಯಿ ಒಳಗಾಗಿ ಹೋಗ್ಬಿಡತ್ತೆ ಅದನ್ನು ಕೂಡ. ಮೊನ್ನೆ ಅಪ್ಲೋಡ್ ಮಾಡಿದ ವಿಡಿಯೋಗೆ ಸುಮಾರು ಜನ ನೀವು ಹೇಳ್ತಾ ಇದ್ರಿ, ನೀವು ವಿಡಿಯೋ ಎಲ್ಲ ಸ್ಟಾಪ್ ಮಾಡಬೇಡಿ, ಚೆನ್ನಾಗಿರತ್ತೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ <laughs> ಅಂತೆಲ್ಲ ಹೇಳ್ತಾಯಿದ್ರಿ. Thank you so much. I will try my best. ಯಾಕೆಂದರೆ ಯಾವಾಗಲೂ ನಾವು ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ಅಥವಾ ಯಾವಾಗಲೂ ಖುಷಿಯಾಗೇ ಇರೋಕ್ಕಾಗಲ್ಲ, ಅಥವಾ ಯಾವಾಗಲೂ ಬೇಜಾರು. ಬಟ್ ನಂಗೆ ಏನಂತ ಹೇಳಿದರೆ, ಊರಿಗೋಗಿ ಬಂದಾಗಿಂದ ನನಗೆ ಅಲ್ಲಿದೇ ವೈಬ್, ಊರು ಮತ್ತು ಎಲ್ಲರ ಜೊತೆ ಇದ್ದಿದ್ದೆಲ್ಲ ಸ್ಪೆಂಡ್ ಮಾಡ್ತಾ ಇದ್ನಲ್ಲ, ಸೊ ಅದೇ ಝೂಮಲ್ಲಿದ್ದೆ ಅಷ್ಟೇ. ಇನ್ಮೇಲೆ ವೀಡಿಯೋನ ಕರೆಕ್ಟಾಗಿ ಅಪ್ಲೇ ಅಪ್ಡೇಟ್ ಮಾಡ್ತೀನಿ. ಸಿನ್ಸ್ ನೀವೆಲ್ಲ ನನಗೆ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಆಗಿರೋದ್ರಿಂದ ನಾನು ಅವರಿಗೂ ಕೂಡ ಜಸ್ಟಿಫಿಕೇಷನ್ ಕೊಡಬೇಕಾಗುತ್ತೆ. ಸಮ್ಟೈಮ್ಸ್ ನಾನು ಸಂಗ್ ಸಡನ್ನಾಗಿ ಆ ಥರ ನಿಲ್ಸೋದಕ್ಕಾಗೋದಿಲ್ಲ. ಆ್ಯಂಡ್ ನಾನೇನು ಅಂದ್ಕೊಂಡೆ ಅಂದರೆ, ನಂಗೆ ಈ ನ್ಯೂ ಇಯರ್ ಅಷ್ಟರಲ್ಲಿ ಫಿಫ್ಟಿ ಕೆ ಕ್ರಾಸ್ ಮಾಡಿಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ ಸಬ್ಸ್ಕ್ರೈಬರ್ಸು. ಸಿ ಇದೆಲ್ಲ ಒಂಥರ ಜವಾಬ್ದಾರಿ ಥರ ಆಯಿತಾ, it's a life time commitment ಥರ. ಇವಾಗ ನನಗೂ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆದರೆ ನನಗೂ ಅವಾಗ ಏನು ಅನಿಸುತ್ತೆ, ಓ ಹೌದು ನಾನು ಇಷ್ಟು ವರ್ಷ ಕಷ್ಟಪಡ್ತಿದ್ದಕ್ಕೆ ಇಷ್ಟು ಜನ ಸಬ್ಸ್ಕ್ರೈಬ್ ಸುಮ್ಮನೆ ಮಾಡಿಲ್ಲ, ಅವ್ರು ಟೈಮ್ನ ಕೊಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. So I need to give good content ಅಂತ ನನಗೆ ಪರ್ಸನಲಾಗಿ ಅನಿಸುತ್ತೆ. ಬಟ್ ನಂದು ತುಂಬ ಡ್ರ್ಯಾಗ್ ಆಗ್ತಿದೆ ಸಿಕ್ಕಾಪಟ್ಟೆ, ನಂದು ಸ್ಲೋ ಮೋಷನ್ ಅಂತಾರಲ್ಲ ಆ ಥರ ಸ್ಲೋ ಮೋಷನ್ ಆಗಿಬಿಟ್ಟಿದೆ. It's okay, without any expectation ನಾನು ನಿಮಗೋಸ್ಕರ ವೀಡಿಯೋಸ್ನ ಡೆಫಿನೆಟ್ಲಿ ಮಾಡ್ತೀನಿ ಕಮಿಂಗ್ ಡೇಸಲ್ಲಿ.
ಸೊ ಎಲ್ಲ ಆಯಿತು, ಆಲ್ಮೋಸ್ಟ್ ಲೋಡ್ ಮಾಡ್ತಾ ಇದ್ದೀವಿ ಇವಾಗ. ಟೈಮ್ ಆಗೋಯ್ತು. ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಿದೆ. ಹೊಟ್ಟೆ ಹಶ್ ಹಶ್ವಾಗ್ಬಿಟ್ಟು ತಲೆನೋವು ಸ್ಟಾರ್ಟ್ ಆಯಿತು ನಂಗೆ ಆಲ್ರೆಡಿ.
ಹ್ಮ್ ನಿನಗೆ ಹೊಟ್ಟೆ ಹಸಿವು ಆಗುತ್ತೆ, ನಾನ್ ಜಿಮ್ಗೆ ಹೋಗ್ತೀನಿ, ನನ್ಗೆ ಎಷ್ಟು ಹೊಟ್ಟೆ ಹಸಿವು ಆಗ್ಬಾರ್ದು.
ಆಗಲ್ಲ ಮತ್ತೆ ಅದಕ್ಕೆ ಮತ್ತೆ ಹೇಳ್ತಿರೋದು
ಮತ್ತೆ ಬೆಳಿಗ್ಗೆ ಎದ್ದು ತಿಂಡಿ ಮಾಡೋದ್ ಕಲಿ ಬೇಗನೆ.
ತಿಂಡಿ ಮ- ಇವಾಗ ಶಾಪಿಂಗಿಗೆ ಬರ್ಲಿಲ್ವಾ?
ಹ್ಮ್, ಆದ್ರೂ ಏನ್ ಮಾಡ್ಬಿಡುತ್ತೆ,
ಹಾ ನೋಡ್, ನನಗೆ ಬೈದ್ರೆ ಹೆಂಗಾಗತ್ತೆ.
ಏನಾಗಿಲ್ಲ, ಕೆಳಗಡೆ ಬಿದ್ದಿದ್ದು.
ಆ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ ಗೈಸ್ ನನಗೆ.
ಹಾ, ಹಂಗೆ ಆಗ್ಬೇಕು ನಿನ್ಗೆ. ನಾನ್ ಬೆಳಗ್ಗೆ ಒಂದೊಂದ್ಸಲಿ ಆಫೀಸ್ಗೆ ಹತ್ತು ಗಂಟೆಗೆ ಹೋಗಿ ತಿಂಡಿ ತಿಂತಿದ್ದೀನಿ ನಿಮ್ ಕ ದಯೆಗಳಿಂದ.
ಆರು ಗಂಟೆಗೆ ಮಾಡ್ಕೊಟ್ರೆ ತಿಂಡಿಯೇ?
ಹಾ, ಮಾಡ್ಕೊಡು, ಯಾಕೆ ತಿನ್ನಲ್ಲ?
ಹಾ, ಸುಮ್ಮನೆ ಇರು ಸಾಕು.
ಎದ್ದಿದ್ದ ಹಲ್ಲುಜ್ಜಿದ ತಕ್ಷಣ ಎಷ್ಟು ಎಷ್ಟು ಹೊಟ್ಟೆ ಹಸಿತಂತೆ ಗೊತ್ತಾ ನನ್ಗೆ.
ಆರು ಗಂಟೆಗೆ ಯಾರು, ಅಲ್ಲ ಆರು ಗಂಟೆಗೆ ಯಾರು ತಿಂಡಿ ತಿಂತಾರಾ?
ಸ್ನಾನ ಮಾಡ್ಕೊಂಡು, ಹಾ ಯಾಕೆ ತಿನ್ನಲ್ವಾ? ಏಳು ಗಂಟೆಗೆಲ್ಲ ತಿಂತಾರೆ ಕೆಲಸ ಮಾಡೋರು.
ಆಯ್ತು, ಎದ್ದೊಳ್ಸು, ಮಾಡ್ಕೊಡ್ತೀನಿ.
ಹ್ಮ್, ನೀ ಎದಳ್ತಿ.
ಅಷ್ಟೇನಾ?
ಹಿಂಗೆ ಕವರ್.
ಹಾಕಿ ಅಲ್ಲೇ ಮೂಲೆಗೆ. ಓಕೆ, ಎಲ್ಲ ಲೋಡ್ ಆಯ್ತು ಗೈಸ್. ಇವಾಗ ಹೋಗೋಣ ಬನ್ನಿ ಮನೆ ಹತ್ರ. ಬೇಗ ಹೋಗ್ಬಿಟ್ಟು ಹೊಟ್ಟೆಗೆ ಏನಾರು ಹಾಕೋಬೇಕು ಇವಾಗ, ಆಗಲ್ಲ ಇಲ್ಲಾಂದ್ರೆ ಇಲ್ಲೇ ಬಿದ್ದೇ ಹೋಗ್ಬಿಡ್ತೀನಿ.
ನಾನ್ ಮನೆಗ್ ಹೋಗಿ ವೇಟ್ ಮಾಡೋದ್ ಕಾರಣ ನಾನು ಅಲ್ಲೇ ಎಲ್ಲ ತಿನ್ಕೋತೀನಿ ಹೋಗ್ಬೇಕು.
ಅಲ್ಲ, ಮನೆಗೆ ಹೋಗೋದಲ್ಲ, ಇಲ್ಲೇ ರೋಡಲ್ಲೇ. ನಾನು ಇನ್ನೇನು ಮನೆಗೆ ಹೋಗಲ್ಲ.
ಅಮ್ಮ ಏನ್ ಮಾಡಿದಾರೆ ಕೇಳು.
ಚಿತ್ರಾನ್ನ ಇವತ್ತು ಅಮ್ಮಂಗೆ ಹೇಳಿದ್ದೆ ನಾನು, ನಿಂಬೆ ಹಣ್ಣು ಚಿತ್ರಾನ್ನ ಮಾಡಮ್ಮ ಅಂತ. ಆ್ಯಕ್ಚುಲಿ ನಿಜಲ್ಲೂ ಕಣ್ಣೇ ಬ್ಲ್ಯಾಂಕ್ ಆಯಿತು ನನಗೆ. ಅಲ್ಲೇ ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ಒಂದು ಕಡೆ. ಅದು ನನಗೆ ಅಭ್ಯಾಸನೇ ಇಲ್ಲ, ಯಾವತ್ತೂ ನಾನು ತಿಂಡಿ ಎಲ್ಲ ಸ್ಕಿಪ್ ಮಾಡಲ್ಲ. ತುಂಬ ಅಂದರೆ ತುಂಬ ಹಲ್ಲುಜ್ಜಿದ ತಕ್ಷಣ ಹಶ್ವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಾದ್ರು ತಿಂದ್ಬಿಡ್ಬೇಕು, ಒಂದು ಕಾಫಿ, ಆ ಕಾಫಿಗೆ ಒಂದು ರಸ್ಕ್ ಆ ಥರದ್ದು ಏನಾದ್ರು ತಿನ್ಕೊಂಡ್ರು ನಡೆಯುತ್ತೆ. ಬಟ್ ತಿಂಡಿ is mandatory for me. ನನ್ನ ಹೊಟ್ಟೆ ಸಮಾಧಾನ ಆಗಲ್ಲ ಇಲ್ಲ ಅಂದರೆ. ನಾನು ಯಾವ ಯಾವ ಜಿಮ್ಮಿಗೆ ಹೋಗಲಿ, ಎಲ್ಲಿಗೆ ಹೋಗಲಿ, ನಾನು ಬೆಳಗ್ಗೆ ತಿಂಡಿ ಮಾತ್ರ ಡಯಟಲ್ಲಿ ನಾನು ಯಾವತ್ತೂ ಮಾಡ್ಕೊಳ್ಳಲ್ಲ, ಹಂಡ್ರೆಡ್ ಪರ್ಸೆಂಟು. ಏನು ನನ್ನ ಅಲ್ಲೇ ಬಿಟ್ಟೋಗೋ ಪ್ಲ್ಯಾನಾ?
ಹಾ,
ನನ್ನ ಅಲ್ಲೇ ಬಿಟ್ಟೋಗೋ ಪ್ಲ್ಯಾನಾ ಅಂತ.
ಹತ್ತು ಬೇಗನೆ.
ಅಮ್ಮನ್ ಕೇಳಿ ಏನ್ ಮಾಡಿದಾರಂತ ಮನೇಲಿ.
ಮನೆಗೆ ಹೋಗ್ಬೇಕಾ ಅಥವಾ ಹೊರಗ?
ಇಲ್ಲಿ ನಿಲ್ಸಿ ತಿನ್ನೋ ಬದಲು ಅಲ್ಲಿ ರೆಡಿ ಇದೆಯಾ ಕೇಳು ಫಸ್ಟ್.
ಸರಿ, ಕೇಳ್ತೀನಿ.
ಕಟ್ ಮಾಡು.
ಓಕೆ, ನೆಕ್ಸ್ಟ್ ವೀಕಲ್ಲಿ ಅಂದರೆ ನನ್ನ ಕಸಿನ್ದು ವೆಡ್ಡಿಂಗ್ ಇರೋದ್ರಿಂದ ಎಲ್ಲರೂ ಫ್ಯಾಮಿಲಿ ಎಲ್ಲ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಮನೆಗೆ ದರ್ಶು ಮತ್ತು ಜ್ಯೋತಿ ಆಂಟಿ ಬರ್ತಿದ್ದಾರೆ. ಅದಕ್ಕೆ ಅವ್ರಿಗೋಸ್ಕರ ಒಂದು ಸ್ವಲ್ಪ ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದೀವಿ. ತೋರಿಸ್ತೀನಿ ನಿಮಗೆ ಏನೇನೆಲ್ಲ ಮಾಡಿದ್ದೀನಿ, because ಆಮೇಲೆ ನನಗೆ ಮಾಡೋಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ ನನಗೆ ವೀಡಿಯೋ, ಹಾಗಾಗಿ ಇವಾಗಲೇ ತೋರಿಸ್ತಾ ಇದ್ದೀನಿ. ಪಾಪು ಸುಮ್ಮನೆ ಫೋನ್ ನೋಡ್ತಾ ಕೂತಿದ್ದಾಳೆ. ಹಾಂ, ಇದರಲ್ಲಿ ಅನ್ನ ಇದೆ. ಎಲ್ಲ ಸ್ಪೂನ್ಗಳ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀವಿ, ಯಾಕಂದರೆ ಸಡನ್ನಾಗೆ ಅಲ್ಲಲ್ಲಿ ಇದಲ್ಲಿ ಅಂತ ಹುಡ್ಕೋಕ್ಕಾಗಲ್ಲ, ಅದಕ್ಕೋಸ್ಕರ. ಇದರಲ್ಲಿ ಪಲ್ಯ ಇದೆ, ಬೀನ್ಸ್ ಪಲ್ಯ. ಇದರಲ್ಲಿ ಕೋಸಂಬರಿ ಇದೆ. ಇದರಲ್ಲಿ ಪಾಯಸ ಇದೆ. ಪಾಯಸ ಇದೇನು ತೆಗಿಯೋಕ್ಕೆ ಬರ್ತಿಲ್ಲ. ಇದರಲ್ಲಿ ಹೆಸರು ಕಾಳು ಪಲ್ಯ ಇದೆ. ಇಲ್ಲಿ ವಡೆ ಬೇಯ್ತಾ ಇದೆ. ಮತ್ತು ಇದರಲ್ಲಿ ಅನ್ನ ಇದೆ. ಅಷ್ಟೇ, ಸದ್ಯಕ್ಕೆ ಇಷ್ಟೇ ನಾವು ಮಾಡಿರೋದು. ಒಂಚೂರು ಚಿತ್ರಾನ್ನ ಒಂದು ಸ್ವಲ್ಪ ಕಲಿಸ್ಕೊಂಬಿಡ್ತೀವಿ, ಸೊ ಸರಿ ಹೋಗುತ್ತೆ ಅಲ್ಲಿಗೆ. ನೋಡಿ, ಇದು ಆಗ್ತಾಯಿದೆ ಸಖತ್ತಾಗಿ ಬ್ರೌನ್ ಕಲರ್ ಆಗ್ತಾಯಿದೆ. ಸೊ ಯೂಶ್ವಲಿ ಏನಂತ ಹೇಳಿದ್ರೆ, ನಮ್ಮ ಮನೆಗೆ ಯಾರೇ ಟ್ರಾವೆಲ್ ಮಾಡ್ಕೊಂಡು ಬಂದಾಗ ಫಸ್ಟು ನಮ್ಮ ಫಸ್ಟು ಡೇ ನಾವು ವೆಜ್ಜೇ ಮಾಡೋದು. ಯಾಕೆಂದರೆ ಸಡನ್ನಾಗಿ ಟ್ರಾವೆಲಿಂದ ಬಂದಿದ ತಕ್ಷಣ ಒಂದು ಹೆವಿ ನಾನ್ ವೆಜ್ ಊಟ ಎಲ್ಲ ಮಾಡೋದಕ್ಕೆ ಅಷ್ಟು ಅಷ್ಟು ಕಂಫರ್ಟಬಲ್ ಆಗಲ್ಲ, because ಇನ್ನೂ ಅಡ್ಜಸ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ. ಅಂದರೆ ಎಲ್ಲಿಂದನೋ ಎಲ್ಲಿಂದ ಬಂದಂಗಲ್ಲ, ಇದು ನನ್ನ ಮೈಂಡ್ಸೆಟ್, ನನ್ಗೆ ಹಂಗೆ ಅನಿಸುತ್ತೆ. ಬೇರೆ ಎಲ್ಲಾದರೂ ಹೋದಾಗ ಫಸ್ಟ್ ಫಸ್ಟ್ ಫಸ್ಟೇ ಒಂದು ಸ್ವಲ್ಪ ಲೈಟ್ ಫುಡ್ ತಿನ್ನೋಣ ಅನ್ನೋ ಥರ ಫೀಲ್ ಆಗ್ತಿರತ್ತಲ್ಲ, ಅದಕ್ಕೋಸ್ಕರ ಫಸ್ಟು ಡೇ ಸ್ವೀಟು ಮತ್ತು ಒಂದು ಸ್ವಲ್ಪ ಲೈಟ್ ಫುಡ್ಡು, ಓಕೆನಾ. ನೆಕ್ಸ್ಟ್ ಡೇಯಿಂದ ಸ್ಟಾರ್ಟು ಆ್ಯಕ್ಚುಲ್ ಊಟ ಎಲ್ಲದನ್ನು ನಾವು ನೆಕ್ಸ್ಟ್ ಡೇಯಿಂದ ಆ್ಯಕ್ಚುಲಿ ಸ್ಟಾರ್ಟ್ ಮಾಡ್ತೀವಿ. ಸೀ ಫುಡ್ಗಳು ಆಮೇಲೆ ಕಂಟಿನ್ಯೂಸ್ ಆಗಿ ಹೋಗೋವರೆಗೂ ನಮ್ಮ ಮನೆಗೆ ಯಾರೇ ಬಂದ್ರೂ ಇದೇ ಥರನೇ ಇರುತ್ತೆ. ಸೊ ಆ ರೀತಿ ಅಲ್ಲಿ ಊರಿಂದನೇ ಬರ್ತಾರೆ, ಅವ್ರಿಗೆ ಅಷ್ಟೇ ಅಂತ ಅಲ್ಲ, ನಾನು ಯಾರೇ ಬಂದರೂ ಅಷ್ಟೇ ನಮ್ಮ ಮನೆಗೆ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಕಳಿಸ್ಬೇಕು ಅನ್ನೋದು ನನಗೆ ಮೊದಲಿಂದನೂ ಅದು ನನಗೆ ಹ್ಯಾಬಿಟ್ಟು. ಸೊ ಯಾ, ಇವಾಗ ಸದ್ಯಕ್ಕೆ ಒಂದು ಅಮ್ಮ ಇನ್ನೊಂದೊಬ್ಬ ಹಾಕ್ಬಿಡ್ಲಾ?
ಆಗುತ್ತೆ. ಹ್ಞೂ ಈಗ ಇನ್ನೊಂದು ಚೂರು ಇದನ್ನು ಮಾಡಿಬಿಟ್ಟು ನಾನು ಮತ್ತೆ ಸಿಗ್ತೀನಿ ನಿಮಗೆ, ಓಕೆ? ನನ್ನ ನೋಡಿದವ್ರು ಸುಮಾರು ಜನ ಗೆಸ್ ಮಾಡೋದು ಏನಂತ ಹೇಳಿದ್ರೆ, ಏ ಇವಳು ಬರೀ ಶೋಕಿ ಮಾಡ್ತಾಳೇನೋ, ಅವಳಿಗೇನು ಬರಲ್ಲ ಕೆಲಸ, ಇವಳಿಗೇನು ಅಡುಗೆ ಕೆಲಸ ಬರಲ್ವೇನೋ, ಅಡುಗೆ ಮಾಡೋಕ್ಕೂ ಬರಲ್ವೇನೋ, ಇವಳು ಬರೀ ಸುಮ್ಮನೆ ಡ್ರೆಸ್ ಮಾಡ್ಕೊಳ್ಳೋದು, ಗೊಂಬೆ ಥರ ಫೋಟೋ ತಕ್ಕೊಳ್ಳೋದು ಇಷ್ಟೇ ಏನೋ ಅಂತ ಸುಮಾರು ಜನ ಹಾಗೆ ಗೆಸ್ ಮಾಡೋದು ಸ್ಟಾರ್ಟಿಂಗಲ್ಲಿ. ಬಟ್ ನಮ್ಮ ಮನೆಗೆ ಬಂದು <laughs> ಊಟ ಎಲ್ಲ ನಾನು ಮಾಡಿದ ಟೇಸ್ಟ್ ಎಲ್ಲ ಮಾಡಿದವರು ನನಗೆ ಆಮೇಲೆ ತುಂಬ <laughs> ಅಪ್ರಿಷಿಯೇಟ್ ಮಾಡ್ತಾರೆ. ಅಂದರೆ ನಾನು ನಾನು ಬೆಳೆದಿರೋದು ಅದೇ ಥರನೇ, ಒಂಥರ ಏನು ಬರಲ್ವೇನೋ ನನಗೆ ಅನ್ನೋ ಥರನೇ ನಾನಿದ್ದೆ. ಬಟ್ ಯಾವತ್ತೂ ಆ ಥರ ಇಲ್ಲ. ನಾನು ನಾನು ಮುಂಚೆಯಿಂದನೂ ತುಂಬ ಪ್ರೋ ಆ್ಯಕ್ಟ್ ಅಂತ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ನನ್ನ ಸ್ಕೂಲ್ ಡೇಸಿಂದನೂ ಅಷ್ಟೇ. ಮೇ ಬಿ ಅಮ್ಮ ಮನೇಲಿ ನಾನು ಏನೂ ಮಾಡಿಲ್ಲ, ನಾನೆಲ್ಲ ಕಲ್ತಿದ್ದು ನಾನು ಮದುವೆ ಆದಮೇಲೆ ನಾನು ಎಲ್ಲನೂ ಕಲ್ತಿದ್ದು. ಎಲ್ಲ ಅಡುಗೆಗಳಾಗಲಿ ಪ್ರತಿಯೊಂದು ನಾನು ಸೋಮುಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಕಲ್ತಿದ್ದು. ಆಮೇಲೆ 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 ಪಾಪು ಆದಮೇಲೆ ಒಂದು ಸ್ವಲ್ಪ ಸೋಂಬೇರಿ ಆಗಿಬಿಟ್ಟೆ ಅಷ್ಟೇ. ಒಂಚೂರು ಎಲ್ಲ ಅಮ್ಮನ ಮೇಲೆ ಡಿಪೆಂಡ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಿಟ್ಟರೆ ನಾನು ಅಡುಗೆ ಕೆಲಸ ನನಗೆ ಇವಾಗೂ ಇಷ್ಟ, ಎಷ್ಟಾದರೂ ಅಡುಗೆ ಮಾಡ್ತೀನಿ, ನನಗೇನು ಬೇಜಾರೇ ಅನಿಸಲ್ಲ ಅಡುಗೆ ಮಾಡೋಕ್ಕೆ
ಬಾರೆ ಚಿಕ್ಕಿ,
ಚೆನ್ನಾಗಿದ್ಯಾ
ಮಾತ್ರ.
ಬಾರೆ.
ವಡೆ?
ಯುದ್ಧದಲ್ಲಿ ನಡೆದ ಪಾಪಗಳಿಗಿಂತ ನಿನ್ನ ಅಧರ್ಮವು ದ್ರೋಣಾಚಾರ್ಯರ ಪುತ್ರನಾಗಿ ಈ ಮಟ್ಟಕ್ಕೆ ಇಳಿಯುವುದೇ?
ಇಬ್ರು ಸೇಮ್ ಸೇಮ್ ಕಲರ್ ಹಾಕೊಂಡವ್ರೆ, ಗ್ರೀನ್ ಗ್ರೀನ್.
ಮೆಣಸಿಗೆ ಡಬ್ಬ ಒಂದು ಎತ್ಕೊ.
ಅಮ್ಮ, ನಿನ್ನ ಫೇಸ್ ಯಾಕೋ ತುಂಬ ಬ್ಲ್ಯಾಕ್ ಆಗಿದೆ.
ಏನು ಏನೇನೋ ಸಿಕ್ ಸಿಕ್ಕಿದೆ.
ಇಲ್ಲ, ನೀನು ಆ ತಲೆದು ತೊಗೊಂಡು ಮುಖಕ್ಕೆಲ್ಲ ಮೆತ್ಕೊಂಡಿದ್ಯಾ, ಎವಿಡೆಂಟಾಗಿ ಗೊತ್ತಾಗ್ತಾನೆ ಗೊತ್ತಾಗ್ತಿದೆ ತಾನೆ.
ಹ್ಞೂ, ಹೋಯ್ತದ ಬಿಡು. ಅಲ್ಲಿ ಇಲ್ಲಿ ಇಲ್ಲೈತೆ ಮೆಣಸು.
ಅದಾದಮೇಲೆ ದರ್ಶು ಮತ್ತು ಜ್ಯೋತಿ ಆಂಟಿ ಎಲ್ಲ ಬಂದರು. ಸೊ ಆವಾಗ ಸನ್ ಮಧ್ಯಾಹ್ನಕ್ಕೆ ವೆಜ್ ಮಾಡಿದ್ದೆ ಅಲ್ಲ ಆಲ್ರೆಡಿ ನಾನು, ಸ್ವೀಟ್ ಊಟ ಬಂದ ತಕ್ಷಣ ಸ್ವೀಟ್ ಊಟ ಇರಲಿ ಅಂತ ಹೇಳಿಬಿಟ್ಟು ಮಾಡಿದ್ದೆ ವೆಜ್ ಊಟ ಎಲ್ಲ ಕಂಪ್ಲೀಟಾಗೆ. ಈಗ ಅದಕ್ಕೆ ನೈಟ್ಗೆ ನಾನು ನಾನ್ ವೆಜ್ ಮಾಡೋಣ ಅಂತ ಹೇಳಿಬಿಟ್ಟು, ಯೂಶ್ವಲಿ ನಮ್ಮ ಮನೇಲಿ ನಾಟಿ ಕೋಳಿ ಜಾಸ್ತಿ ನಾವು ತೊಗೊಳ್ಳೋದು. ಅದು ಎಷ್ಟಾದರೂ ಕಾಸ್ಟ್ಲಿ ಆಗಲಿ, ಸಾವಿರ ರೂಪಾಯಿ ಕೆ ಜಿ ಇಲ್ಲಾದ್ರೂ ಬಿಡೋದಿಲ್ಲ, ನಾಟಿ ಕೋಳಿನೇ ತೊಗೊಬಂದು ಮಾಡೋದು ನಮ್ಮ ಮನೇಲಿ. ಅದನ್ನು ತರಕ್ಕೆ ಹೋಗಿದ್ವಿ. ಹಂಗೆ ಕ್ಯಾಲಿಫೋರ್ನಿಯಾ ಬರಿಟೋಗೆ ಹೋಗಿದ್ವಿ. ಇವನಿಗೆ ದರ್ಶು ಟೇಸ್ಟ್ ಮಾಡ್ಸೋಣ ಅದನ್ನೆಲ್ಲ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿದ್ವಿ. ಅವ್ನಿಗೆ ಇಷ್ಟ ಆಯಿತು ಆ್ಯಕ್ಚುಲಿ, ಎಲ್ಲ ಫುಡ್ಡು ತುಂಬ ಇಷ್ಟಪಟ್ಟು ತಿಂದ. ನಾವು ಎಲ್ಲ ಶೇರ್ ಮಾಡ್ಕೊಂಡೆಲ್ಲ ತಿಂದ್ಕೊಂಡು ಜಾಸ್ತಿ ಆರ್ಡರ್ ಮಾಡಿಬಿಟ್ಟಿದ್ವಿ, ಎಲ್ಲ ಹೊಟ್ಟೆ ಬಿರಿಯೋಷ್ಟು ಅದನ್ನೇ ತಿಂದ್ಬಿಟ್ವಿ. ನೈಟ್ ಏನಪ್ಪ ಮಾಡೋದು, ಊಟ ಮಾಡ್ತೀವಾ ಅಂತ ಅನ್ಕೊತಾ ಇದ್ವಿ. ಬಟ್ ಫೈನಲಿ ಆಮೇಲೆ ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ನಾವೆಲ್ಲ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಊಟ ಮಾಡಿದ್ವಿ. ಚೆನ್ನಾಗಿ ಅನ್ನಿಸ್ತು ಒಂಥರ, ನಂಗೆ ಖುಷಿ. ನಮ್ಮ ಮನೆಗೆ ಯಾರಾದ್ರು ಬಂದರೆ ಅವ್ರನ್ನೆಲ್ಲರೂ ಹೊರಗೆ ಕರ್ಕೊಂಡು ಹೋಗೋಕ್ಕೆ, ಅವ್ರಿಗೆಷ್ಟೇ ಬೆಂಗಳೂರು ಗೊತ್ತಿರಲಿ ಏನೇ ಇರಲಿ, ನನ್ನ ನನ್ನ ಜೊತೆ ಅವ್ರಿಗೆ ಸುತ್ಸೋಕ್ಕೆ, ಸೋಮುಗೆ ನನಗಿಂತ ಜಾಸ್ತಿ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಮನೆಗೆ ಯಾರಾದ್ರು ಬಂದವ್ರಿಗೆ ಹೊರಗಡೆ ಕರ್ಕೊಂಡು ಹೋಗೋದು ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಅವರು. ಈಗ ಹಂಗೆ ನಾಟಿ ಕೋಳಿನ ಪ್ಯಾಕ್ ಮಾಡಿಸ್ಕೊಂಡು ಮನೆಗೆ ತೊಗೊಂಡೋಗಿ ಅಡುಗೆ ಎಲ್ಲ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಓಕೆನಾ? ಸೊ ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಅಲ್ಲಿವರೆಗೂ stay tune, tata and take care guys, bye.